Hello friends, welcome back my channel. Friends, ಇವತ್ತೊಂದು ಬ್ರೈಡಲ್ ಸೀರೆ ಕುಚ್ಚು ಡಿಸೈನ್ ತೋರಿಸ್ಕೊಡ್ತೀನಿ. ತುಂಬ ಗ್ರ್ಯಾಂಡಾಗಿರೋ ಸೀರೆ ಕುಚ್ಚು ಡಿಸೈನು, ನೋಡೋಕ್ಕೆ ಕನ್ಫ್ಯೂಸ್ ಆಗಿ ಕಾಣಿಸುತ್ತೆ. ಸಿಂಪಲ್ ಸ್ಟೆಪ್ಪಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ನಾನು ಇಲ್ಲಿ ಆರಳೆ ದಾರನ ರೆಡಿ ಮಾಡಿ ನಾಟ್ ಹಾಕಿಟ್ಕೊಂಡಿದ್ದೀನಿ. ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೊಳ್ಳೋಣ. ಬಟ್ಟೆಗೆ ಸೇರಿಸಿ ಸಿಂಗಲ್ not, ಬೇಕಿದ್ರೆ ಪಕ್ಕದಲ್ಲೇ ಮತ್ತೊಂದು ಸಿಂಗಲ್ ನಾಟ್ನ ಮಾಡ್ಕೊಳ್ಳೋಣ. 2 ಟೈಮ್ಸ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಫ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, 2 ಟೈಮ್ಸ್ ಸಿಂಗಲ್ not ಮಾಡಿಕೊಂಡು 3 ಚೈನ್ಸ್ನ ಹಾಕ್ಕೋಬೇಕು. 3 ಚೈನ್ಸ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಲಾಕ್ ಮಾಡಿದ್ಮೇಲೆ ಒಂದು ಚೈನ್ನ ಹಾಕ್ಕೊಳ್ಳೋಣ. ಒಂದು ಚೈನ್ ಹಾಕ್ಕೊಂಡು ನೀವು ಯಾವ ರೀತಿ ಬೀಡ್ ಬೇಕಾದರೂ ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ರೌಂಡ್ ಬೀಡಾದರೂ ಆಗಿರ್ಬೋದು ಅಥವಾ ಹ್ಯಾಂಗಿಂಗ್ ಬೀಡಾದರೂ ಆಗಿರ್ಬೋದು, ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಕೊಬೋದು. ನೋಡಿ, ಈ ರೀತಿ ನಾನಿಲ್ಲಿ ಆರ್ಚ್ ಶೇಪ್ ಇದೆ ಈ ಬೀಡು, ಹ್ಯಾಂಗಿಂಗ್ ಬೀಡು. ಈ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ಥ್ರೆಡ್ಗೆ ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಮತ್ತೊಂದು ಚೈನ್ನ ಹಾಕ್ಕೊಳ್ಳೋಣ. ಬೀಡ್ ಬೇಡ ಅಂದರೆ ನೀವು 3 ಚೈನ್ ಕೂಡ ಹಾಕ್ಕೋಬೋದು. ಬೀಡ್ ಹಾಕ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಸ್ಟೆಪ್ಗಳು ಮಾಡ್ಕೊಳ್ಳೋದಿದೆಯಲ್ವಾ, ಅದಕ್ಕೆ ಈಸಿ ಆಗುತ್ತೆ. ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು ಮತ್ತೆ 3 ಚೈನ್ಸ್ನ ಹಾಕ್ಕೋಬೇಕು. 3 ಚೈನ್ಸ್ನ ಹಾಕ್ಕೊಳ್ಳಿ. 3 ಚೈನ್ಸ್ನ ನೋಡಿ, 2 ಟೈಮ್ಸ್ ಸಿಂಗಲ್ not ಆದಮೇಲೆ 3 ಚೈನ್ ಮತ್ತು ಲಾಕ್ ಮಾಡ್ಕೊಂಡಿದ್ದೀನಿ ಬಟ್ಟೆಗೆ ಸೇರಿಸಿ. ಇಲ್ಲಿ 3 ಚೈನ್ ಬದಲಿಗೆ 1 1 chain first starting 1 1 chain ಹಾಕ್ಕೊಂಡು ಒಂದು ಬೀಡ್ ಈ ರೀತಿ ಹ್ಯಾಂಗಿಂಗ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಬೀಡಾದ ನಂತರ 3 ಚೈನ್ನ 3 ಟೈಮ್ಸ್ ಹಾಕ್ಕೋಬೇಕು. 3 ಚೈನ್ 3 ಟೈಮ್ಸ್ ಹಾಕ್ಕೋಬೇಕು. 3 3 ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತು 3 ಚೈನ್ ಎಲ್ಲಿಗೆ ಬರುತ್ತೋ ಬಟ್ಟೆಗೆ ಸೇರಿಸಿ ಲಾಕ್. ಫ್ರೆಂಡ್ಸ್, ಇವತ್ತು ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, 3 ಟೈಮ್ಸ್ 3 ಚೈನ್ ಆದಮೇಲೆ 1 ಚೈನ್ ಹಾಕ್ಕೋಬೇಕು. ಮತ್ತು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳಿ. ನೀವು ಇದೇ ರೀತಿ ಬೀಡ್ ಯೂಸ್ ಮಾಡಬೇಕಂತಿಲ್ಲ ಫ್ರೆಂಡ್ಸ್. ನಿಮ್ಮ ಹತ್ರ ಗೆಜ್ಜೆ ಮತ್ತು ಹ್ಯಾಂಗಿಂಗ್ ಬೀಡ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತಲ್ಲ, ಆ ರೀತಿ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಗೆಜ್ಜೆ ಬೀಡ್ಸ್ ಹೈಲೈಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನ್ಗೆ. ನೋಡಿ, ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್. ನೋಡಿ, ಮತ್ತೆ 3 ಚೈನ್ನ ಹಾಕ್ಕೋಬೇಕು. ನೋಡಿ, 3 ಚೈನ್ ಹಾಕ್ಕೊಂಡಿದ್ದೀನಿ. ಬೀಡಾದ ನಂತರ ಮತ್ತೆ ಬೀಡನ್ನ ಹಾಕ್ಕೊಂಡು ಒಂದು ಚೈನ್ ಹಾಕಿ ಬೀಡ್ ಹಾಕಿ ಬೀಡ್ ಲಾಕ್ ಮಾಡಿ ಮತ್ತೊಂದು ಚೈನ್ ಹಾಕ್ಕೊಂಡು ಲಾಕ್ ಮಾಡಿ ಮತ್ತೆ 3 ಟೈಮ್ಸು 3 ಚೈನ್ಸ್ನ ಹಾಕ್ಕೊಂಡು, ಇದು ಮೊದಲನೇ ಸ್ಟೆಪ್ ಫ್ರೆಂಡ್ಸ್. ಇದರಲ್ಲಿ 5 ಸ್ಟೆಪ್ ಇದೆ, 5 ಸ್ಟೆಪ್ಗಳಿದೆ. ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈ ರೀತಿ ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಒಂದು 4 ಬೀಡ್ಸ್ ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ, ಲಾಸ್ಟಲ್ಲಿ ಎಂಡ್ ಮಾಡ್ಕೊಳ್ಳುವಾಗ ಒಂದು 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿ ಥ್ರೆಡ್ ಎಳೆದು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಂಡ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಸ್ಟೆಪ್ಪು ಸೇಮ್ ಕಲರ್ ಥ್ರೆಡ್ಡಲ್ಲಿ ಮಾಡ್ಕೊಳ್ಳೋಣ. ಸೇಮ್ ಕಲರ್ ಥ್ರೆಡ್ಡೇ ತೊಗೊಂಡಿದ್ದೀನಿ. 4 ಸ್ಟೆಪ್ ಕೂಡ ಸೇಮ್ ಕಲರ್ ಥ್ರೆಡ್ಡೇ ಬರುತ್ತೆ. ಲಾಸ್ಟ್ ಸ್ಟೆಪ್ ಮಾತ್ರ ಡಿಫ್ರೆಂಟ್ ಕಲರಲ್ಲಿ ಯೂಸ್ ಮಾಡಬೇಕು, ಕಾಂಟ್ರಾಕ್ಟ್ಸ್ ಕಲರಲ್ಲಿ. ನೋಡಿ, ಮೊದಲಿಗೆ ಥ್ರೆಡ್ನ ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೋಬೇಕು. ಮಾಡಿಕೊಂಡು 2 ಅಥವಾ 3 ಚೈನ್ ಹಾಕ್ಕೊಳ್ಳಿ. ಚೈನ್ನ ಹಾಕ್ಕೊಂಡು ಸಿಂಗಲ್ not ಮೇಲೆ 2 ಚೈನ್ಸ್ನ ಹಾಕ್ಕೊಂಡಿದ್ದೀವಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಏನು 3 ಚೈನ್ ತೊಗೊಂಡಿದ್ದೀವಿ ಅಲ್ವಾ, ಆ 3 ಚೈನಲ್ಲಿ ನೋಡಿ ಈ ರೀತಿ ನೀಡ್ಲು ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ ತೊಗೋಬೇಕು. ಇದು ಹಳೆ ಡಿಸೈನ್ ಫ್ರೆಂಡ್ಸ್, ಆದರೆ ಹೊಸದಾಗಿ ಹೊಸ ರೀತಿಲಿ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಚಾನಲಲ್ಲಿ ಇಲ್ಲ ಈ ಡಿಸೈನ್, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ಡಬಲ್ ಕ್ರೋಶೆ ಕಂಬ 4 ಕಂಬ ತೊಗೋಬೇಕು. 2 ಚೈನ್ಸ್ ಆದಮೇಲೆ 4 ಕಂಬಗಳನ್ನ ಡಬಲ್ ಕ್ರೋಶೆ ಕಂಬಗಳನ್ನ ತಗೊಳ್ಬೇಕು. ತಗೊಂಡು 4 ಚೈನ್ಗಳನ್ನ ಹಾಕ್ಕೊಳ್ಳೋಣ. ಇದು ಕೌಂಟಿಂಗು ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಹೆಲ್ಪ್ ಆಗುತ್ತೆ ನೋಟ್ ಬರ್ಕೊಂಡ್ರೆ. ನೋಡಿ, 4 ಚೈನ್ಸ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಬೀಡ್ ಪಕ್ಕದಲ್ಲಿ ಇರೋ 3 ಚೈನ್ ಇದೆಯಲ್ಲ, ಆ 3 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಕಂಬ ತಗೊಂಡೆ. ಮತ್ತು ಅದೇ ಗ್ಯಾಪಲ್ಲಿ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒಂದು ಟೈಮು ಅದೇ ಕಂಬದ ಗ್ಯಾಪಲ್ಲಿ ಮತ್ತೆ 4 ಕಂಬಗಳನ್ನ ತಗೊತೀನಿ.
ಈ ರೀತಿ 4 ಕಂಬ, 4 ಚೈನು, 4 ಕಂಬ, ಮತ್ತು 4 ಚೈನು, ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಇಲ್ಲಿ 3 ಚೈನ್ಸ್ 3 ಟೈಮ್ಸ್ ಇತ್ತಲ್ಲ, ಒನ್ ಟೈಮ್ 3 ಚೈನ್ಸಲ್ಲಿ 4 ಕಂಬ ಹಾಕಿದ್ದೀವಿ. ನೆಕ್ಸ್ಟ್ ಇರೋ 4 ಚೈನ್ 3 ಚೈನ್ ಗ್ಯಾಪಲ್ಲಿ 4 ಚೈನ್ ಬಂದಿದೆ. ನೆಕ್ಸ್ಟ್ ಇರೋ 3 ಚೈನಲ್ಲಿ ನಮಗೀಗ 4 ಕಂಬ ಬರಬೇಕು. ತುಂಬ ಈಸಿ ಇದು ಸೆಕೆಂಡ್ ಸ್ಟೆಪ್ ಫ್ರೆಂಡ್ಸ್. ನೋಡಿ, ಕೌಂಟ್ ಮಾಡ್ಕೊಂಡು ಮಾಡಿಕೊಂಡ್ರೆ ಡಿಸೈನ್ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, 4 ಕಂಬಗಳನ್ನ ತಗೋಬೇಕು. 3 ಚೈನ್ ಗ್ಯಾಪಲ್ಲಿ 4 ಕಂಬ, ಒಂದು 3 ಚೈನ್ ಗ್ಯಾಪಲ್ಲಿ 4 ಚೈನು, ಇನ್ನೂ ಒಂದು 3 ಚೈನ್ ಗ್ಯಾಪಲ್ಲಿ 4 ಕಂಬ. ಇದೇ ರೀತಿ ನಾವು ಮಾಡ್ಕೊತಾ ಹೋಗೋಣ. 4 ಚೈನು, 4 ಕಂಬ, 4 ಚೈನು, 4 ಕಂಬ, 4 ಚೈನು, 4 ಕಂಬ, ಈ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ 4 ಕಂಬ, 4 ಚೈನು ಈ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ ಫುಲ್ ಸೆಕೆಂಡ್ ಸ್ಟೆಪ್ನ. ನೋಡಿ, ಮೂರನೇ ಸ್ಟೆಪ್ಗೆ ಸೇಮ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಇಲ್ಲಿ 2 ಚೈನ್ ಹಾಕಿದ್ದೀವಲ್ಲ, ಅಲ್ಲಿ ಲಾಕ್ ಮಾಡಿ 2 ಚೈನ್ ಮತ್ತು ಫಸ್ಟ್ ಕಂಬದ ಮಧ್ಯೆ ನೀಡಲ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು 2 ಚೈನ್ಸ್ ಹಾಕ್ಕೊಳ್ಳಿ. 2 ಚೈನ್ಸ್ ಹಾಕಿ ಇಲ್ಲಿಂದ ನೋಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಥ್ರೆಡ್ನ ಸುತ್ತಕೊಂಡು ನೋಡಿ ಇಲ್ಲಿ 4 ಚೈನ್ ಗ್ಯಾಪ್ ಇದೆ ಅಲ್ವಾ, ಈ 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. 2ರಲ್ಲಿ 1 ಮತ್ತು 2ರಲ್ಲಿ 1 ಕಂಬನ ತಗೋಬೇಕು, ಡಬಲ್ ಕ್ರೋಶಿ ಕಂಬ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 4 ಚೈನ್ ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕ್ಕೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಸ್ಟಾರ್ಟಿಂಗ್ ಇರೋ 2 ಥ್ರೆಡ್ ಒಂದು ಮಾಡಿ, ನಂತರ ಇರೋ 2 ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿಲಿ 4 ಕಂಬಗಳನ್ನ ಹಾಕ್ಕೊಳ್ಳಿ. 4 ಚೈನ್ ಗ್ಯಾಪಲ್ಲಿ 4 ಕಂಬ, ಡಬಲ್ ಕ್ರೋಶಿ ಕಂಬನೇ ತೊಗೋಬೇಕು. ಡಿಸೈನ್ಗೆ ಡಬಲ್ ಕ್ರೋಶಿನೇ ಸೂಟ್ ಆಗೋದು ಫ್ರೆಂಡ್ಸ್. 4 ಕಂಬ ಆದಮೇಲೆ 3 ಚೈನ್ ಹಾಕ್ಕೊಳ್ಳೋಣ. 3 ಚೈನ್ ಡಬಲ್ ಕ್ರೋಶೆ ಕಂಬ ಆದಮೇಲೆ 4 ಕಂಬ ಆದಮೇಲೆ 3 ಚೈನ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಅದೇ 3 ಚೈನ್ ಗ್ಯಾಪಲ್ಲಿ ಮತ್ತೆ 4 ಕಂಬ ತೊಗೋಬೇಕು. ಟೋಟಲಾಗಿ 4 ಕಂಬ, 3 ಚೈನು ಮತ್ತು 4 ಕಂಬ ಈ ರೀತಿ ಮಾಡ್ಕೋಬೇಕು. 4 ಕಂಬ, 3 ಚೈನು, 4 ಕಂಬ. ಒಂದು ರೀತಿ ಪುಟ್ಟದಾಗಿ ಆರ್ಚ್ ರೀತಿ ನಮಗೆ ಇಲ್ಲಿ ಬರುತ್ತೆ.
ನೋಡಿ, ಪುಟ್ಟದಾಗಿ ನಮಗೆ ಆರ್ಚ್ ರೀತಿ ಬರುತ್ತೆ. ಇಲ್ಲಿ ಸಿಂಗಲ್ ಲಾಕ್ ಮಾಡಿ ಕಂಬದ ಮಧ್ಯೆ 2 ಚೈನ್ ಮತ್ತು ಕಂಬದ ಮಧ್ಯೆ ಲಾಕ್ ಮಾಡಿಕೊಂಡು 2 ಚೈನ್ಸ್ನ ಹಾಕ್ಕೊಳ್ಳಿ. 2 ಚೈನ್ಸ್ನ ಹಾಕ್ಕೊಂಡು 4 ಚೈನ್ ಗ್ಯಾಪಲ್ಲಿ 4 ಕಂಬ ಹಾಕ್ಕೊಂಡು 4 ಕಂಬ ಹಾಕ್ಕೊಂಡು 3 ಚೈನ್ ಮಾಡಿ ಮತ್ತು 4 ಕಂಬ, ಟೋಟಲಾಗಿ 8 ಕಂಬ 3 ಚೈನ್ಸ್ನ ಹಾಕ್ಕೊಂಡು ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟ್ 4 ಚೈನ್ ಗ್ಯಾಪ್ ಇದೆಯಲ್ವಾ, ಕಂಬದ ಪಕ್ಕ ನೆಕ್ಸ್ಟ್ 4 ಚೈನ್ ಗ್ಯಾಪ್ ಇದೆ ನೋಡಿ, ಎರಡನೇ 4 ಚೈನ್ ಗ್ಯಾಪು. ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ಇಲ್ಲೂ ಕೂಡ ನಾವು 8 ಕಂಬ 3 ಚೈನು, ಸ್ಟಾರ್ಟಿಂಗಲ್ಲಿ 4 ಕಂಬ ಮತ್ತು 3 ಚೈನು ಮತ್ತು 4 ಕಂಬ, ಮಿಡಲಲ್ಲಿ 3 ಚೈನ್ ಬರಬೇಕು ನಮಗೆ. 4 4 ಕಂಬ ಆದಮೇಲೆ ಮಿಡಲಲ್ಲಿ ನಮಗೆ 3 ಚೈನ್ಸ್ ಬರಬೇಕು. ತುಂಬ ಈಸಿಯಾಗಿ ಈಸಿ ಸ್ಟೆಪ್ಪಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಸ್ಕಿಪ್ ಮಾಡದೆ ನೋಡಿ, ತುಂಬ ಅರ್ಥ ಆಗುತ್ತೆ ಡಿಸೈನ್ ನಿಮಗೆ. ಸಿಂಪಲ್ ಸ್ಟೆಪ್ಪಲ್ಲಿ ತೋರಿಸಿದ್ದೀನಿ ನೋಡಿ. 3 ಚೈನ್ ಹಾಕ್ಕೊಂಡೆ, ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಅದೇ 4 ಚೈನ್ ಗ್ಯಾಪಲ್ಲಿ ಮತ್ತೆ 4 ಕಂಬ, ಮತ್ತು 4 ಕಂಬ. ನೋಡಿ, ಈ ರೀತಿ ಬರುತ್ತೆ ನಮಗೆ. ಮತ್ತು ಇಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಇರೋ 4 ಚೈನ್ ಗ್ಯಾಪಲ್ಲಿ ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೊತ ಕಂಟಿನ್ಯೂ ಮಾಡ್ಕೋಬೇಕು ಫ್ರೆಂಡ್ಸ್. ಡಿಸೈನು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ ಫ್ರೆಂಡ್ಸ್. ನೋಡಿ, ಈ ರೀತಿ 4 ಕಂಬ 3 ಚೈನು ಮತ್ತು 4 ಕಂಬ ಈ ರೀತಿ ಮಾಡ್ತಾ ಹೋಗಿ ಮಿಡಲಲ್ಲಿ 3 ಚೈನ್ ಬರಬೇಕು. ಈ ರೀತಿ ಮೂರನೇ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಮೂರನೇ ಸ್ಟೆಪ್ನ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. 4 ಕಂಬ 3 ಚೈನು, 4 ಕಂಬ 3 ಚೈನ್ ಈ ರೀತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡಿಕೊಂಡು 2 ಚೈನ್ಸ್ ಹಾಕಿ ಇಲ್ಲಿ ಲಾಸ್ಟ್ ಕಂಬ ಇದೆಯಲ್ಲ, ಕಂಬ ಮೂರನೇ ಕಂಬ ನಾಲ್ಕನೇ ಕಂಬದ ಮಧ್ಯೆ ಸಿಂಗಲ್ ಕ್ರೋಶೆ ಮಾಡಿಕೊಂಡಿದ್ದೀನಿ. 2 ಚೈನ್ಸ್ ಹಾಕಿ ಕಂಬ ಆದ ನಂತರ 2 ಚೈನ್ಸ್ ಹಾಕಿ ಇಲ್ಲಿಗೆ ಸಿಂಗಲ್ ಕ್ರೋಶೆ ಮಾಡಿ ಬಟ್ಟೆನ ಉಲ್ಟ ತಿರುಗಿಸ್ಕೊಂಡು 2 ಚೈನ್ ಮಾಡಿ ಮತ್ತು 2 ಚೈನ್ ಮಾಡಿ ನಾನು ಲಾಕ್ನ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಬಟ್ಟೆನ ಉಲ್ಟಾ ಮಾಡಿಕೊಂಡು 2 ಚೈನ್ಸ್ ಹಾಕಿ ಕಂಬದ ಮೇಲೆ ಲಾಕ್ ಮಾಡಿಕೊಂಡು ಲಾಕ್ ಮೇಲೆ 2 ಚೈನ್ಸ್ ಹಾಕ್ಕೊಂಡಿದ್ದೀನಿ. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ ಕಂಬದ ಗ್ಯಾಪಲ್ಲಿ ಹೊಲಿರುತ್ತಲ್ಲ, ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಅಲ್ಲಿ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ಕಂಬ ಆದ ತಕ್ಷಣ ಒಂದು ಚೈನ್ನ ಹಾಕ್ಕೋಬೇಕಿಲ್ಲಿ, ಇಂಪಾರ್ಟೆಂಟ್ ಫ್ರೆಂಡ್ಸ್, ಒಂದು ಚೈನ್ ಹಾಕ್ಕೊಳ್ಳೋದು ಮರಿಬೇಡಿ. ಒಂದು ಚೈನ್ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೆಕೆಂಡ್ ಒಂದು ಕಂಬದ ಹೋಲ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಮತ್ತು ಕಂಬ ಆದ ತಕ್ಷಣ ಒಂದು ಚೈನು, ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಕಂಬದ ಹೋಲ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಬೇಕು. ನಾವು ಪ್ರತಿ ಒಂದು ಹೋಲ್ ಗ್ಯಾಪ್ನ ಮಿಸ್ ಮಾಡಬಾರ್ದು ಫ್ರೆಂಡ್ಸ್. ನೋಡಿ, ಇಲ್ಲಿ 2 ಚೈನ್ಸ್ ಹಾಕಿದ್ಮೇಲೆ ಒಂದು ಡಬಲ್ ಕ್ರೋಶೆ ಕಂಬ ಮಾಡಿಕೊಂಡು ಒಂದು ಚೈನು, ಮತ್ತು ಡಬಲ್ ಕ್ರೋಶೆ ಕಂಬ, ಒಂದು ಚೈನು, ಒಂದು ಡಬಲ್ ಕ್ರೋಶೆ ಕಂಬ, ಒಂದು ಚೈನು, ಒಂದು ಡಬಲ್ ಕ್ರೋಶೆ ಕಂಬ ಈ ರೀತಿ ಮಾಡ್ಕೊಂಡಿದ್ದೀನಿ. ಪ್ರತಿ ಒಂದು ಕಂಬದ ಮೇಲೂ ಒಂದೊಂದು ಕಂಬ ವಿತ್ ಒಂದೊಂದು ಚೈನ್ನ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟ್ ಕಂಬ, 4ನೇ ಕಂಬ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡಿದ್ದೀನಿ. ಚೈನ್ ಹಾಕ್ಕೋಬೇಕು ಫ್ರೆಂಡ್ಸ್, ಇಲ್ಲಿ ಇಂಪಾರ್ಟೆಂಟ್ ಅದೇ. ಚೈನ್ ಹಾಕ್ಕೊಂಡು ನೋಡಿ, ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ 3 ಚೈನ್ಸ್ ಗ್ಯಾಪ್ ಇರುತ್ತೆ ಅಲ್ವಾ, ಇಲ್ಲೂ ಕೂಡ ನಾವು ಕಂಬಗಳು ಮತ್ತು ಚೈನ್ಸ್ನ ಹಾಕ್ಕೋಬೇಕು. ಒಂದು ಕಂಬ ಆಯಿತು, ಒಂದು ಚೈನು, ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ 3 ಚೈನ್ಸ್ ಗ್ಯಾಪ್ ಮಧ್ಯದಲ್ಲಿ ಮಿಡಲಲ್ಲಿ ಇರುತ್ತಲ್ಲ ಕಂಬ, ಸಾರಿ ಮಿಡಲಲ್ಲಿ ಇರುತ್ತಲ್ಲ 3 ಚೈನು, ಆ 3 ಚೈನ್ಗೆ ನಾವು 4 ಕಂಬಗಳನ್ನ ಹಾಕ್ಕೋಬೇಕು. ಡಬಲ್ ಕ್ರೋಶೆ ಕಂಬ, 4 ಕಂಬ ವಿತ್ ಒಂದು ಒಂದು ಚೈನ್ ಸೆಂಟ್ರಲ್. ನೋಡಿ, ಒಂದು ಚೈನು ಮತ್ತು ಇದ್ರ ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಕಂಬ ನೀಟಾಗಿ ನೋಡ್ಕೊಳ್ಳಿ. ನೋಡಿ, 4 ಕಂಬ ಆಯಿತು 3 ಚೈನ್ ಗ್ಯಾಪಲ್ಲಿ. ಈಗ ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟು 4 ಕಂಬ ಇದೆಯಲ್ಲ, 4 ಕಂಬದ ಮೇಲೆ ಡಬಲ್ ಕ್ರೋಶೆ ಕಂಬ ವಿತ್ ಚೈನ್, ಡಬಲ್ ಕ್ರೋಶೆ ಕಂಬ ವಿತ್ ಚೈನ್. ನೋಡಿ, ಒಂದು ಡಬಲ್ ಕ್ರೋಶೆ ಕಂಬ, ಒಂದು ಚೈನು, ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಒಂದು ಡಬಲ್ ಕ್ರೋಶೆ ಕಂಬ. ನಮಗೆ ಉಲ್ಟಾದಲ್ಲಿ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ನಮಗೆ ನೀಟಾಗಿ ಗ್ಯಾಪ್ ಎಲ್ಲ ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಒಂದು ಚೈನು, ಒಂದು ಡಬಲ್ ಕ್ರೋಶೆ ಕಂಬ, ಒಂದು ಕಂಬ ಆದ ತಕ್ಷಣ ಒಂದು ಚೈನು ಮತ್ತು ಒಂದು ಕಂಬ.
ತುಂಬ ಈಸಿ ಫ್ರೆಂಡ್ಸ್ ಈ ಸ್ಟೆಪ್ಪು, 4ನೇ ಸ್ಟೆಪ್ಪು ತುಂಬ ಅಂದರೆ ತುಂಬ ಈಸಿ. ಒಂದು ಕಂಬ ಹಾಕ್ಕೊಳ್ಳೋದು, ಒಂದು ಚೈನ್ ಹಾಕ್ಕೊಳ್ಳೋದು, ಒಂದು ಕಂಬ ಹಾಕ್ಕೊಳ್ಳೋದು, ಒಂದು ಚೈನ್ ಹಾಕ್ಕೊಳ್ಳೋದು ಅಷ್ಟೇ. ನೋಡಿ ಮತ್ತೆ ನೋಡಿ ಇಲ್ಲಿ ಒಂದು ಏನೋ ಆರ್ಚ್ ರೀತಿ ಇತ್ತಲ್ಲ, ಕಂಪ್ಲೀಟ್ ಆಯಿತು. ಈಗ ಮತ್ತೆ ಒಂದು ಚೈನ್ ಹಾಕ್ಕೊಂಡು ನೆಕ್ಸ್ಟು 4 ಕಂಬಗಳ ಮೇಲೆ ಮತ್ತೆ ಕಂಬಗಳು, ಡಬಲ್ ಕ್ರೋಶೆ ಕಂಬ ಮತ್ತು ಚೈನು. ಕನ್ಫ್ಯೂಸ್ ಅಂತ ಏನಿಲ್ಲ ಫ್ರೆಂಡ್ಸ್, ಈ ಡಿಸೈನು ನೀಟಾಗಿ ನೋಡಿಕೊಂಡ್ರೆ ನಾವು ಪರ್ಫೆಕ್ಟಾಗಿ ಬರುತ್ತೆ. ಕೌಂಟ್ ಮಾಡಿಕೊಂಡು ನೀಟಾಗಿ ಮಾಡ್ಕೋಬೇಕಷ್ಟೇ. ನೋಡಿ, ಒಂದು ಕಂಬ ಒಂದು ಚೈನು, ಒಂದು ಕಂಬ ಒಂದು ಚೈನು. ಏನು ಗ್ಯಾಪ್ಗಳಿದೆಯೋ ಇಲ್ಲಿ ಕಂಬದ ಮೇಲೆ ಹೋಲ್ ಗ್ಯಾಪ್ ಕಾಣಿಸುತ್ತಲ್ಲ, ಗ್ಯಾಪ್ಗಳು ಪ್ರತಿಯೊಂದು ಗ್ಯಾಪ್ ಹೋಲಲ್ಲೂ ಮಾಡ್ಕೋಬೇಕು. ನೋಡಿ, ಒಂದು ಕಂಬ ಆದ ತಕ್ಷಣ ಒಂದು ಚೈನು, ಮತ್ತು ಒಂದು ಚೈನು. ನೋಡಿ, 3 ಚೈನ್ ಗ್ಯಾಪಲ್ಲಿ ಮತ್ತೆ ಕಂಬಗಳು ಮಾಡಬೇಕು. ಒಂದು ಕಂಬ ಹಾಕ್ಕೊಂಡೆ, ಒಂದು ಚೈನು, ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಒಂದು ಡಬಲ್ ಕ್ರೋಶೆ ಕಂಬ, ಒಂದು ಚೈನು, ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 3 ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೋಡಿ, ಡಬಲ್ ಕ್ರೋಶೆ ಕಂಬ ಆದ ತಕ್ಷಣ ಒಂದು ಚೈನು, ಚೈನ್ ಹಾಕೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಮತ್ತು ಒಂದು ಚೈನು, ಮತ್ತು ನೋಡಿ 3 ಚೈನ್ ಗ್ಯಾಪಲ್ಲಿ 4 ಟೈಮ್ಸ್ ಹಾಕ್ಕೊಂಡಿದ್ದೀನಿ ಡಬಲ್ ಕ್ರೋಶೆ ಕಂಬ. ನೆಕ್ಸ್ಟು 4 ಕಂಬದ ಮೇಲೆ ಮತ್ತೆ ಡಬಲ್ ಕ್ರೋಶೆ ಕಂಬ. ಈ ರೀತಿ ಕಂಪ್ಲೀಟ್ ಮಾಡ್ಕೊತಾ ಹೋಗಿ ಫ್ರೆಂಡ್ಸ್. ನೋಡಿ, ಈ ರೀತಿ ಫ್ರಿಲ್ ರೀತಿ ನಿಮಗೆ ಇದು ಬರುತ್ತೆ. ಒಂದು ಚೈನು, ನಾವೊಂದು ಕಂಬ ಒಂದು ಚೈನ್ ಹಾಕಿದಾಗ ಈ ರೀತಿ ಬರುತ್ತೆ. ಈ ರೀತಿ ಬಂದರೆ ನಮಗೆ ಪರ್ಫೆಕ್ಟಾಗಿ ಬಂದಿದೆ ಅಂತೇಳಿ ನೆಕ್ಸ್ಟ್ ಸ್ಟೆಪ್ ಮಾಡ್ಕೊಳಕ್ಕೆ ನಮಗೆ ನೀಟಾಗಿ ಬಂದಿದೆ ಅಂತೇಳಿ. ನೋಡಿ, ಇದು ಉಲ್ಟಾ ಸೈಡಲ್ಲಿ ಈ ರೀತಿ ಮಾಡ್ಕೊಂಡು ಬಂದು ಇಲ್ಲಿ 3 ಚೈನ್ ಎಕ್ಸ್ಟ್ರಾ ಹಾಕಿ ಥ್ರೆಡ್ ಎಳೆದು ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಲಾಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೋಡಿ, ಫ್ರಂಟ್ ಸೈಡಿಗೆ ತೊಗೊಂಡಿದ್ದೀನಿ, ಫ್ರಂಟ್ ಸೈಡ್ ತಿರುಗಿಸ್ಕೊಂಡಿದ್ದೀನಿ ಬಟ್ಟೆ. ನಾವು 4ನೇ ಸ್ಟೆಪ್ಪಲ್ಲಿ ಉಲ್ಟಾ ಮಾಡ್ಕೊಂಡಿದ್ದೀವಲ್ಲ, ಈಗ ಫ್ರಂಟ್ ಸೈಡಕ್ಕೆ ಟರ್ನ್ ಮಾಡ್ಕೋಬೇಕು. ಮಾಡಿಕೊಂಡು ನಾನಿಲ್ಲಿ ಗೋಲ್ಡ್ ಕಲರು ಅರಳೆ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಕಂಬ ಇರುತ್ತಲ್ಲ, ಆ ಕಂಬದ ಟಿಪ್ಗೆ ಈ ರೀತಿ ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಏನು ಎಕ್ಸ್ಟ್ರಾ ಇದೆಯೋ ಅದು ಬ್ಯಾಕ್ ಸೈಡ್ಗೆ ಈ ರೀತಿ ಇಟ್ಕೊಂಡು ಒಂದು ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಲಾಕ್ ಮಾಡಿ 3 ಚೈನ್ ಹಾಕ್ಕೋಬೇಕು ಫ್ರೆಂಡ್ಸ್. ಸಿಂಗಲ್ ಲಾಕ್ ಮಾಡಿದ್ಮೇಲೆ 3 ಚೈನ್ ಹಾಕ್ಕೊಳ್ಳಿ. 3 ಚೈನ್ ಹಾಕ್ಕೊಂಡು ನೋಡಿ ನೆಕ್ಸ್ಟ್ ಕಂಬದ ಪಕ್ಕ ನೋಡಿ, ಫಸ್ಟ್ ಕಂಬದ ಪಕ್ಕ ಇಲ್ಲಿ ಒಂದು ಚೈನ್ ಇರುತ್ತಲ್ಲ, ಆ ಚೈನಿಗೆ ಈ 3 ಚೈನ್ನ ಲಾಕ್ ಮಾಡಬೇಕು. 3 ಚೈನ್ ಹಾಕ್ಕೊಂಡು ಲಾಕ್ ಮಾಡಿದ್ವಿ. ಮತ್ತೆ ಲಾಕ್ ಆದ ನಂತರ ಮತ್ತೆ 3 ಚೈನ್, ನೆಕ್ಸ್ಟು ಕಂಬದ ಪಕ್ಕದಲ್ಲಿರೋ ಸಿಂಗಲ್ ಚೈನ್ ಇರುತ್ತಲ್ಲ, ಸಿಂಗಲ್ ಚೈನ್, ಒಂದು ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಒಂದು ಚೈನ್ಗೆ ಲಾಕ್. ಇದು ತುಂಬ easy step friends. Last step ತುಂಬ ಈಸಿ ನೋಡಿ. 3 ಚೈನ್ ಹಾಕ್ಕೊಳ್ಳೋದು, ನೆಕ್ಸ್ಟ್ ಇರೋ ಒಂದು ಚೈನ್ ಇರುತ್ತಲ್ಲ ಕಂಬದ ಪಕ್ಕದಲ್ಲಿ, ಅಲ್ಲಿ ಹೋಗಿ ಲಾಕ್ ಮಾಡ್ಕೊಳ್ಳೋದು. ಮತ್ತು 3 ಚೈನ್ ಹಾಕ್ಕೊಳ್ಳೋದು, ನೆಕ್ಸ್ಟ್ ಕಂಬದ ಪಕ್ಕದಲ್ಲಿರೋ ಒಂದು ಚೈನ್ ಇರುತ್ತಲ್ಲ ಪಕ್ಕದಲ್ಲಿ, ಆ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳೋದು. ಮತ್ತು 3 ಚೈನ್, ನೆಕ್ಸ್ಟ್ ಕಂಬದ ಪಕ್ಕದಲ್ಲಿರೋ ಒಂದು ಚೈನ್ಗೆ ಲಾಕ್, ಆ ಗ್ಯಾಪಲ್ಲಿ ಒಂದು ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ಳೋದು. ಈ ರೀತಿ ಮಾಡ್ತಾ ಬರಬೇಕು. ಸಿಂಗಲ್ ಕ್ರೋಶೆ, 3 ಚೈನು, ಮತ್ತು ನೆಕ್ಸ್ಟ್ ಒಂದು ಚೈನ್ ಇರುತ್ತವು ಲಾಕ್, ಮತ್ತು ಅಲ್ಲಿಂದ 3 ಚೈನು, ನೆಕ್ಸ್ಟ್ ಒಂದು ಚೈನ್ ಇರುತ್ತವು ಲಾಕ್. ಈ ರೀತಿ 1 1 ಚೈನ್ಗೂ 3 ಚೈನ್ 3 ಚೈನ್ ಹಾಕಿ ಲಾಕ್ ಮಾಡ್ತಾ ಬನ್ನಿ. ನೋಡಿ, ನಾನು ಅದೇ ರೀತಿ ಎಲ್ಲ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ನಾವು ಇದನ್ನು ಲಾಕ್ ಮಾಡಬೇಕು. ನೋಡಿ, ನಾನು ಎಲ್ಲಿವರೆಗೆ ನೀಟಾಗಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಎರಡು ಬೀಡ್ ಮಧ್ಯೆ ಎರಡು 4 4 ಕಂಬದ್ದು ಎರಡು ಬಾಕ್ಸ್ ರೀತಿ ಇದೆಯಲ್ವಾ, ಇಲ್ಲಿ ನೋಡಿ ಫಸ್ಟ್ ಒನ್ ಇದು ಬಿಡಿ, ಸೆಕೆಂಡ್ ಒನ್ನು ಕಂಬ ಇದೆಯಲ್ಲ ಎರಡನೇ ಸ್ಟೆಪ್ಪಲ್ಲಿ ಮಾಡಿರೋದು, ಈ ಕಂಬದ ಸೆಂಟ್ರಲ್ಲಿ, ಈ ಎರಡೆರಡು ಕಂಬದ ಸೆಂಟ್ರಲ್ಲಿ ನೋಡ್ಕೋಬೇಕು. ನೋಡಿ, ಸ್ಟ್ರೈಟಾಗಿ ನೋಡಿಕೊಂಡ್ರೆ ಇಲ್ಲಿಗೆ ಬರುತ್ತೆ. ಇಲ್ಲಿಂದ 2 ಎಕ್ಸ್ಟ್ರಾ ಮಾಡಬೇಕು, 2 3 ಚೈನ್ 3 ಚೈನ್ ಎಕ್ಸ್ಟ್ರಾ ಮಾಡಿ ಲಾಕ್ ಮಾಡ್ಕೋಬೇಕು. ನೋಡಿ, ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ಅಲ್ಲಿವರೆಗೂ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಿಂದ ಅಲ್ಲಿವರೆಗೂ ಮಾಡ್ಕೊಳ್ಳಿ. Lock 3 chain, lock 3 chain, single ಈ ರೀತಿ ಮಾಡ್ಕೊಂಡು ಬರಬೇಕು. ಒಂದು ಚೈನ್ ಗ್ಯಾಪಲ್ಲಿ 3 ಚೈನ್ನ ಲಾಕ್ ಮಾಡ್ಕೊತಾ ಬರಬೇಕು. ಮತ್ತು ಇಲ್ಲಿ ನೋಡಿ 3 ಚೈನ್ ಹಾಕಿ ನೆಕ್ಸ್ಟು 1 ಚೈನ್ ಗ್ಯಾಪಲ್ಲಿ ಲಾಕ್, ಮತ್ತೊಂದು ಟೈಮ್ 3 ಚೈನ್, ನೆಕ್ಸ್ಟು ಒಂದು ಗ್ಯಾಪಲ್ಲಿ ಲಾಕ್ ಮಾಡಿ ಥ್ರೆಡ್ನ ಸ್ವಲ್ಪ ಮೇಲ್ ಮಾಡಿ ಈ ರೀತಿ ಎಳ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ. ಹಾಗೆ ಇಲ್ಲಿಂದ ನೋಡಿ ಫ್ರೆಂಡ್ಸ್, ಇಲ್ಲಿ ಫಸ್ಟ್ ಬಾಕ್ಸ್ ಇದೆ ಅಲ್ವಾ, ಇಲ್ಲಿ ಸ್ಟ್ರೈಟಾಗಿ ನೋಡ್ಕೊಳ್ಳಿ. ಇಲ್ಲಿ ಸ್ಟ್ರೈಟಾಗಿ ನೋಡಿಕೊಂಡು ನೋಡಿ ಇಲ್ಲಿಗೆ ಬರುತ್ತೆ ಅಲ್ವಾ, ಇಲ್ಲಿಂದ 2 ಬಾಕ್ಸ್ ಎಕ್ಸ್ಟ್ರಾ, ಅಂದರೆ 2 3 ಚೈನ್ ಎಕ್ಸ್ಟ್ರಾ. ನೋಡಿ ಇಲ್ಲಿಗೆ ಬರುತ್ತೆ ಇದು ಸ್ಟ್ರೈಟಾಗಿ ನೋಡಿಕೊಂಡ್ರೆ 1 ಲಾಕ್, ಎರಡನೇ ಲಾಕ್, ಎರಡನೇ ಲಾಕ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತೆ ಅಲ್ವಾ. ನೋಡಿ ನೀಟಾಗಿ ಇಲ್ಲಿ ಸ್ಟ್ರೈಟಾಗಿ ನೋಡಿದ್ರೆ ಇಲ್ಲಿಗೆ ಬರುತ್ತೆ. ಇಲ್ಲಿ ಫಸ್ಟ್ ಒಂದು ಲಾಕು, ಸೆಕೆಂಡ್ ಒಂದು ಲಾಕು ರೈಟ್ ಸೈಡಲ್ಲಿ, ಆ ಸೆಕೆಂಡ್ ಒಂದು ಲಾಕ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತೆ. ಈ ಗ್ಯಾಪಲ್ಲಿ ನೀಡಲ್ನ ಹಾಕ್ಕೊಂಡು ನೋಡಿ ಇದೇನಿದೆ ಇದನ್ನು ಈ ರೀತಿ ಫ್ರಂಟಿಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಥ್ರೆಡ್ಗಳನ್ನ ಎಳ್ಕೊಂಡಿದ್ದಲ್ಲ ಲೆಫ್ಟ್ ಹ್ಯಾಂಡಲ್ಲಿ, ಆ ಥ್ರೆಡ್ನ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಅದೇ ಬಂದ್ಬಿಡುತ್ತೆ ನಿಮ್ಗೆ ನೀಟಾಗಿ. ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಕಾಣಿಸುತ್ತೆ ನಿಮಗೆ. ಲಾಕ್ ಮಾಡ್ಕೋಬೇಕು ಇಲ್ಲಿ. ಇಲ್ಲಿ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ನೋಡಿ ಇಲ್ಲಿ ಒನ್ ಟೈಮ್ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಇಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡಬೇಕು. 3 ಚೈನ್, 3 ಚೈನ್ ಹಾಕೋದು, ನೆಕ್ಸ್ಟ್ ಒನ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳೋದು, ಮತ್ತು 3 ಚೈನ್, ನೆಕ್ಸ್ಟು 1 ಚೈನ್ ಗ್ಯಾಪಲ್ಲಿ ಲಾಕ್. ಈ ರೀತಿ ಮಾಡ್ತಾ ಬರ್ಬೇಕಾಗಿ ಕಾಣಿಸುತ್ತೆ. ನೋಡಿ ಇದೇ ರೀತಿ ನಾವು ಫಿನಿಶ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಂದ ಇಲ್ಲಿ ನೋಡಿ ಈ ಬೀಡಿದೆ, ಇಲ್ಲಿ ಬೀಡನ್ನ ನೋಡ್ಕೊಳ್ಳಿ. ಬೀಡಿಂದ ಮಿಡಲಲ್ಲಿ 2 ಬಾಕ್ಸ್ ಇದೆ ಅಲ್ವಾ, 4 4 ಚೈನ್ 4 4 ಕಂಬದ್ದು, ಎರಡನೇ ಕಂಬದ್ದು ಮಿಡಲ್ಗೆ ಇಲ್ಲಿವರೆಗೂ 3 ಚೈನು ಒಂದು ಲಾಕು, 3 ಚೈನು ಲಾಕು, 3 ಚೈನು ಲಾಕ್ನ ಮಾಡ್ತಾ ಬರಬೇಕು. ನೋಡಿ ಇಲ್ಲಿ ಸ್ಟ್ರೈಟಾಗಿ ನೋಡಿಕೊಂಡು ಟೂ ಟೈಮ್ ಎಕ್ಸ್ಟ್ರಾ ಮಾಡ್ಕೊಬೇಕು. ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಈ ರೀತಿ ಥ್ರೆಡ್ನ ಮೇಲ್ ಮಾಡಿ ಫಿಂಗರಲ್ಲೇ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ಸೈಡು ಫಸ್ಟ್ ಬಾಕ್ಸ್ ಇದೆ ಅಲ್ಲ, ಇಲ್ಲಿ 2 ಬೀಡ್ ಮಧ್ಯೆ ಫಸ್ಟ್ ಬಾಕ್ಸ್ ಇದೆ ಅಲ್ವಾ, ಫಸ್ಟ್ ಬಾಕ್ಸ್ ಸೆಂಟ್ರಿಗೆ ನೋಡಿಕೊಂಡು ಫಸ್ಟ್ ಒನ್ ಸೆಕೆಂಡ್ ಒನ್, ಈ ಸೆಕೆಂಡ್ ಒನ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಇದೇನಿದೆ ಇದನ್ನು ಆರ್ಚ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಇಲ್ಲಿ ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮತ್ತೆ ಬೇಕಿದ್ದರೆ ಇಲ್ಲೂ ಒನ್ ಟೈಮ್ ಲಾಕ್ ಮಾಡ್ಕೊಬೋದು ನೀವು.
ಲಾಕ್ ಮಾಡಿ ಅಲ್ಲಿಂದ ಮತ್ತೆ 3 ಚೈನ್, ನೆಕ್ಸ್ಟು 1 ಚೈನ್ ಗ್ಯಾಪಲ್ಲಿ ಲಾಕ್. ಈ ರೀತಿ ಕಂಟಿನ್ಯೂ ಮಾಡ್ಕೊಂಡೋಗಿ. ಈ ರೀತಿ ಫುಲ್ ಫಿನಿಶ್ ಆದಮೇಲೆ ಒಂದು ಟೈಮು ಪ್ರೆಸ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಕೂರುತ್ತೆ. ನೋಡಿ, ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಎಲ್ಲ ಸ್ಟೆಪ್ನ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆದಮೇಲೆ ಈ ರೀತಿ ಕಾಣಿಸುತ್ತೆ. ನಾನು ಇನ್ನೂ ಕುಚ್ಚು ಕಟ್ಟಿಲ್ಲ, ಕುಚ್ಚು ಕಟ್ಟಿ ಆ್ಯಡ್ ಮಾಡ್ತೀನಿ ಲಾಸ್ಟ್ಗೆ. ನೋಡಿ, ಹೀಗೆ ಬೇಕಾದರೂ ನಾವು ಇಟ್ಕೋಬೋದು. ನೋಡಿ, ಬೀಡ್ ಹಾಕಿಲ್ಲ ಅಂದರೆ ಈ ರೀತಿ ಕಾಣಿಸುತ್ತೆ, ಬೀಡ್ ಹಾಕ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಪುಟ್ಟ ಪುಟ್ಟ ಹ್ಯಾಂಗಿಂಗ್ ಆದರೆ ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ ನಮಗೆ. ನೋಡಿ, ಡಿಸೈನ್ ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ ಫ್ರೆಂಡ್ಸ್. ತುಂಬ ಗ್ರ್ಯಾಂಡ್ ಡಿಸೈನು, ಸಿಂಪಲ್ ಸ್ಟೆಪ್ಪಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಒಂದು ಡ್ರಾಪು ಇಲ್ಲಿ ಮೇಲ್ಗಡೆ ಬ್ಯಾಕ್ ಸೈಡಲ್ಲಿ ಒಂದು ಡ್ರಾಪು ಗಮ್ ಹಾಕಿ ಟಿಪ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಅದು ಫೋಲ್ಡೆಲ್ಲ ಆಗಬಾರ್ದಲ್ವ, ಸ್ಟಿಫಾಗಿ ಇದೇ ರೀತಿ ಇದ್ದರೆ ನೀಟಾಗಿರುತ್ತೆ. ಫೋಲ್ಡೆಲ್ಲ ಆದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತೇಳಿ ಒಂದು ಡ್ರಾಪು ಗಮ್ನ ಟಿಪ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಕುಚ್ಚು ಆ್ಯಡ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನಾನಿಲ್ಲಿ ಸೆಂಟ್ರಲ್ ಕಟ್ಟಿರೋದು 100 ಎಳೆ ದಾರನ ಕಟ್ಕೊಂಡಿದ್ದೀನಿ. ಇದು 200 ಥ್ರೆಡ್ಸ್ನ ತಗೊಂಡು 200 ಎಳೆ ಥ್ರೆಡ್ಸ್ನ ತಗೊಂಡು ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಇದು 100 ಎಳೆ ಥ್ರೆಡ್ನ ತಗೊಂಡು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಮಿಡಲಲ್ಲಿ ಇರೋದು 100 ಎಳೆ, ಆ ಸೈಡ್ ಈ ಸೈಡ್ ಇರೋದು 200 ಎಳೆ ಥ್ರೆಡ್ನ ತಗೊಂಡು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಡಿಸೈನ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಇದು ಈ ಡಿಸೈನ್ಗೆ ಬಂದು 1200ರಿಂದ 300 ಅಬವ್ ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಗ್ರ್ಯಾಂಡಾಗಿದೆ ಡಿಸೈನ್ ಅಲ್ವಾ, 1200 ಚಾರ್ಜ್ನ ಮಾಡ್ಬೋದು. ನೋಡಿಕೊಂಡು ನಿಮ್ಮ ಅನಿಸಿಕೆ ಪ್ರಕಾರ ನೀವು ಚಾರ್ಜ್ನ ಮಾಡ್ಕೊಳ್ಳಿ. Thank you for watching friends. Thank you.